ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ natural shabari jeeva ಮಾತಾಡ್ತಾ ಇದ್ದೀನಿ. ಇವತ್ತು ಎಸ್ ಸಿ ಎಮ್ ಎಸ್ ಶಾಲೆಯಲ್ಲಿ ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕರನ್ನು ಸಂದರ್ಶನ ಮಾಡೋದಕ್ಕಾಗಿ ಬಂದಿದ್ದೀನಿ. ಸೊ ಅವರು ಸಮ ತಮ್ಮ ಅವರು ತಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ನಮಗೆ ಸಂದರ್ಶನಕ್ಕಾಗಿ ಒಪ್ಕೊಂಡಿದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಅವರು ಹೇಗೆ ಬೆಳೆದರು, ಎಲ್ಲಿಂದ ಬಂದರು, ಮತ್ತು ಯಾವ ರೀತಿ ಇತ್ತು ಬಾಲ್ಯದ ದಿನಗಳು, ಆ ದಿನಗಳನ್ನು ಮತ್ತೊಮ್ಮೆ ಅವ್ರನ್ನ ನೆನೆಸೋಣ ಅಂತೇಳಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
Thank you.
Sir, ಈ ಶಾಲೆಗೆ ಬಂದು ಎಷ್ಟು ವರ್ಷ ಆಯಿತು ಸರ್?
ನಾನು ಈ ಶಾಲೆಗೆ ಬಂದು ಏಳು ವರ್ಷ ಮುಗೀತು.
ಏಳು ವರ್ಷ ಆಗಿದೆ. ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನನ್ನ ಹೆಸರು ಪ್ರಕಾಶ್ ಅಂತ, ನಮ್ಮ ತಂದೆ ಹೆಸರು ಲೇಟ್ ಬಸವರಾಜಪ್ಪ. ನಮ್ಮ ಹುಟ್ಟೂರು ಎಚ್ ಡಿ ಕೋಟೆ ತಾಲೂಕು ನಂಜನಾಯಕನಹಳ್ಳಿ, ಕೇರ್ತೊರೆ ಪೋಸ್ಟು. ಮತ್ತು ನಾವು ಓದೋದೆಲ್ಲ ಪ್ರಾಥಮಿಕ ವಿಭಾಗವನ್ನು ನಾವು ಹುಟ್ಟೂರಲ್ಲಿ ಮುಗಿಸ್ತು. ನೆಕ್ಸ್ಟು ಹೈಸ್ಕೂಲ್ ವಿಭಾಗವನ್ನು ಅಣ್ಣೂರಲ್ಲಿ ಮುಗಿಸ್ತು.
Okay sir, thank you sir. ನಿಮ್ಮ ಬಾಲ್ಯದ ದಿನಗಳಲ್ಲಿ ಈಗ ಒಂದರಿಂದ ಐದನೇ ಕ್ಲಾಸ್ ಗಂಟ ಎಲ್ಲಿ ಓದಿದ್ರಿ?
ನಂಜನಾಯಕನಹಳ್ಳಿ,
ನಂಜನಾಯಕನಹಳ್ಳಿಲೇ ಓದಿದ್ರಿ. Kannada medium sir?
Kannada medium.
Kannada medium. ಅಲ್ಲಿ ನಿಮಗೆ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಅರಿವು ಬರೋದಕ್ಕೆ ಕಾರಣ, ಮುಖ್ಯ ಕಾರಣ ಆಗಿದ್ದು ಯಾರು ಸರ್?
ಮುಖ್ಯ ಕಾರಣ ಯಾರು ಅಂದರೆ ನಮ್ಮಲ್ಲಿ ಮುಖ್ಯ ಶಿಕ್ಷಕರೊಬ್ಬರು ಜಿ ಸುರೇಶ್ ಅಂತ ಇದ್ದರು.
ಓಕೆ, ಓ ಓ
ರೀಸೆಂಟಾಗಿ ತೀರೋಗ್ಬಿಟ್ರು. ಅವರು ನಮ್ಮಲ್ಲಿ ಉತ್ತಮವಾದ ಕಲಿಕೆಯನ್ನು ಉಂಟು ಮಾಡಿದ್ರು. ಒಟ್ಟಿಗೆ ನಮ್ಮ ಗ್ರಾಮ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಜೊತೆಗೆ ನಾವು ಈ ಒಂದು ಯಾವುದೋ ಒಂದು ಕ್ಷೇತ್ರದಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ದೇವೆ ಅನ್ನೋಕ್ಕೆ ಕಾರಣ ನಮ್ಮ ಮುಖ್ಯ ಗುರುಗಳೇ.
ಮುಖ್ಯ ಗುರುಗಳು. ಈಗ ನಿಮಗೆ ವಿದ್ಯಾಭ್ಯಾಸಕ್ಕೆ ಸ್ಫೂರ್ತಿ ನಿಮ್ಮ ಮುಖ್ಯ ಗುರುಗಳು ಅಂತ ಹೇಳಿದ್ರಿ. ಅಂದರೆ ಅವರು ಯಾವ ರೀತಿ ಪಾಠ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಿ ನಿಮಗೆ ಕೆಲಸಕ್ಕೆ ಸೇರಬೇಕು ಅಂತ ಅನ್ನಿಸುತ್ತಾ, ಅಥವಾ ಅವರ ನಡವಳಿಕೆ ಅಥವಾ ಅವರ ಆಗುಹೋಗುಗಳು, ಅವರು ನಿಮ್ಮ ಜೊತೆ ನಡ್ಕೊಳ್ಳೋ ರೀತಿಗಳು, ಇದನ್ನೆಲ್ಲ ನೋಡಿ ಕೆಲಸಕ್ಕೆ ಸೇರಬೇಕು ಅನ್ನಿಸ್ತಾ?
ಹ್ಞೂ ನಾನು ಮೂಲತಃ ನನಗೆ ಶಿಕ್ಷಕರ ಒಂದು ವೃತ್ತಿ ಇಷ್ಟ ಇರಲಿಲ್ಲ.
ಹ್ಞೂ
ನನಗೆ ಇಷ್ಟ ಇದ್ದದ್ದು ಪೊಲೀಸ್ ಇಲಾಖೆ ಮತ್ತು ಲಾಯರ್ ಆಗಬೇಕು ಅಂತ ತುಂಬ ಆಸೆ ಇತ್ತು.
ಹ್ಞೂ
ನನ್ನಲ್ಲಿ ಶಿಕ್ಷಕನ ಒಂದು ಆಸೆಯನ್ನು ಹುಟ್ಟಿಸ್ತವ್ರೆ ನಮ್ಮ ಸುರೇಶ್ ಸರ್.
ಓಕೆ
ಏಕೆಂದರೆ ಅವರು ಅಷ್ಟೊಂದು ನಮ್ಮಲ್ಲಿ ಒಂದು ಕಲಿಕೆಯ ಅರಿವನ್ನು ಮೂಡಿಸಿದ್ರು.
ಓಕೆ
ಜೊತೆಗೆ ಅವರ ಪಾಠ ಮಾಡೋ ಶೈಲಿಯನ್ನು ನೋಡಿ ನಾವು ಕೂಡ ಯಾಕೆ ಮುಂದೊಂದು ದಿನ ಶಿಕ್ಷಕರಾಗ ಆಗಬಾರ್ದು ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೊಳಕೆ ಒಡೆಯೋಕ್ಕೆ ಕಾರಣ ನಮ್ಮ ಮುಖ್ಯ ಗುರುಗಳೇ.
ಹ್ಞೂ ಓಕೆ. ಈಗ ಸರ್, ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಆ್ಯಕ್ಚುಲಿ ಮುಖ್ಯವಾಗಿ ಬೇಕಾಗಿರೋದಂಥದ್ದು ನಮ್ಮ ವಿರೋಧಿಗಳು. ಅಂದರೆ ನಮಗೆ ಅಕ್ಕಪಕ್ಕ ವಿರೋಧಿ ಇರೋದ್ರೆ ನಮಗೆ ಓದೋದಕ್ಕೆ ಆಗಲಿ ಅಥವಾ ಕೆಲಸದಕ್ಕೆ ಆಗಲಿ ಭಾವನೆಗಳು ಜಾಸ್ತಿ ಬರುತ್ತೆ.
ಹ್ಞೂ
ಸೊ ನಿಮಗೆ ಆ ಥರ ಯಾರಾದರೂ ಇದ್ರ ನಿಮ್ಗೆ ಗೊತ್ತಿರೋ ಥರ ಅವರ ವಿರೋಧದಿಂದ ಅವರು ಚಾಲೆಂಜ್ಗೋಸ್ಕರ ಓದಿದೆ ಅನ್ನೋದು ಏನಾರು?
ವಿರೋಧಿಗಳು ಅಂತ ಆ ರೀತಿ ಏನೂ ಇಲ್ಲ. ನಾವು ಓದ್ಬೇಕಾದ್ರೆ ಮುಖ್ಯ ಕಾರಣ ಏನಪ್ಪ, ನಮ್ಮ ಮನೆಯವರ ಸಪೋರ್ಟು. ಯಾಕೆಂದರೆ ನಮ್ಮ ಅಣ್ಣಂದಿರು, ನಮ್ಮ ತಂದೆ ತಾಯಿಗಳು ನಮಗೆ ತುಂಬ ಸಹಾಯ ಮಾಡಿದ್ರು.
ಓ ಹ್ಞೂ ಹ್ಞೂ
ಹಾಗಾಗಿ ಅವ್ರ ಸಪೋರ್ಟಿಂದ, ಜೊತೆಗೆ ನಮ್ಮ ಗ್ರಾಮದವರು, ಏಕೆಂದರೆ ನಮ್ಮ ಗ್ರಾಮ ಅಂದರೆ ತುಂಬ ಅಕ್ಷರಸ್ಥರಿರ್ತಕ್ಕಂಥ ಗ್ರಾಮ, ಹಾಗಾಗಿ ಚೆನ್ನಾಗಿ ಸಪೋರ್ಟನ್ನು ಮಾಡಿದ್ರು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ನಿಮಗೆ ಹತ್ತಿರವಾಗಿದ್ದಂಥ ಗೆಳೆಯ ಯಾರು ಸರ್? ಇದುವರೆಗೂ ನಿಮ್ಮ ಬಾಲ್ಯದ ದಿನದಿಂದ ಇಲ್ಲಿಯ ತನಕನೂ ನಿಮಗೆ ಹತ್ತಿರವಾಗಿರುವಂಥ ಗೆಳೆಯನ ಹೆಸರು ಹೇಳ್ಬೋದಾ?
ಅದು ನಮ್ಮೂರಲ್ಲೇ ಬರ್ತಾರೆ.
ಹ್ಞೂ
ಸುಮಾರು ನಮ್ಮ ಜೊತೇಲಿ ಓದಿರ್ತಕ್ಕಂಥ ಸುಮಾರು ಗೆಳೆಯರು ಬರ್ತಾರೆ.
ಹ್ಞೂ
ಉದಾಹರಣೆಗೆ ರಾಜೇಶ್ ಅಂತ ಇರ್ಬೋದು, ನಂಜುಂಡಸ್ವಾಮಿ ಅಂತ ಇರ್ಬೋದು, ಆಮೇಲೆ ಕುಮಾರ ಅಂತ ಇರ್ಬೋದು, ಕೃಷ್ಣೇಗೌಡ ಅಂತ ಇರ್ಬೋದು, ರವಿ, ವಿರೂಪಾಕ್ಷ, ಈಗ ಸುಮಾರು ಜನ ಇದ್ದಾರೆ.
ಹ್ಞೂ ಓಕೆ ಇದ್ದಾರೆ.
ಹೇಳ್ತಾ ಹೋದರೆ ಸುಮಾರು ಜನ ಇದ್ದಾರೆ.
ಅವ್ರ ಜೊತೆ ನಿಮ್ಮ ಕಷ್ಟ ನೋವು ನಲಿವುಗಳೆಲ್ಲ ಹಂಚ್ಕೋತಾ ಇರ್ತೀರ?
ಖಂಡಿತ ಖಂಡಿತ ಪ್ರತಿದಿನ ಸಿಗ್ತಾರೆ.
ಹ್ಞೂ
ಯಾಕೆಂದರೆ ನನಗೆ ಫ್ರೆಂಡ್ಸ್ಗಳು ಹೊರಗಡೆ ಟೌನಲ್ಲೆಲ್ಲ ಇದ್ದಾರೆ.
ಓಕೆ,
ಬಟ್ ಊರು ಅಂತ ಬಂದಾಗ ಈಗ ಹೇಳಿದ್ನಲ್ಲ, ಇನ್ನೂ ಕೆಲವರು ಇದ್ದಾರೆ, ಆತ್ಮೀಯರು ಇದ್ದಾರೆ.
ಹಾಂ, ಆತ್ಮೀಯರು ಇರ್ತಾರೆ. ಹ್ಞೂ ಹ್ಞೂ
ಹಾಗೆ ಇಂಥ ಇವರು ತುಂಬ ಇಂಪಾರ್ಟೆಂಟ್ ನಮ್ಗೆ.
ನಿಮ್ಮ ತಂದೆ ತಾಯಿಗೆ ನೀವು ಎಷ್ಟು ಜನ ಮಕ್ಕಳು ಸರ್?
ಸರ್, ನಮ್ಮದು ಒಂದು ಅವಿಭಕ್ತ ಕುಟುಂಬ.
ಓಕೆ,
ನಾವು ಐದು ಜನ ಗಂಡು ಮಕ್ಕಳು, ಇಬ್ಬರೇ ಹೆಣ್ಮಕ್ಳು. ಅದರಲ್ಲಿ ಕೊನೆಯವನೇ ನಾನು. ಅದರಲ್ಲಿ ಎಲ್ ಎಲ್ಲರೂ ಕೂಡ ಎಸ್ ಎಸ್ ಎಲ್ ಸಿಯನ್ನು ಓದಿದ್ದಾರೆ.
ನೀವೇ ಲಾಸ್ಟ್ ಅವರು? ಹ್ಞೂ
ಆದರೆ S S L C pass ಮಾಡ್ಕೊಂಡು ಮುಂದಕ್ಕೆ ಹೋಗಿರೋನು ನಾನು ಒಬ್ಬನೇ.
ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ ತಂದೆ ತಾಯಿಯ ಮುದ್ದಿನ ಮಗ, ಕೊನೆಯ ಮಗ.
ಹ್ಞೂ
ಈಗ ಇವ್ರು ನೋಡಿ ಸರ್, ನಿಮಗೆ ತಂದೆ ಜಾಸ್ತಿ ಪ್ರೀತಿ ಕೊಡ್ತಾ ಇದ್ರ ಅಥವಾ ತಾಯಿ ಜಾಸ್ತಿ ತುಂಬಾ ಪ್ರೀತಿ ಮಾ ಕೊಡ್ತಾ ಇದ್ರ?
ಸರ್, ಇಬ್ಬರೂ ಓಕೆ. ಆದರೆ ಅಂದರೆ ನಮ್ಮ ತಾಯಿ ಅಂದರೆ ನಮ್ಮ ತಾಯಿ ನಿಜವಾಗ್ಲೂ ನಾವು ನೆನ್ಕೋಬೇಕು.
ಹ್ಞೂ
ಈಗ ಇಲ್ಲ ಆದರೆ ಆದ್ರೂ ನಾವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ತಾಯಿನೇ ಮುಖ್ಯ ಕಾರಣ.
ಹ್ಞೂ ಓಕೆ. ಹ್ಞೂ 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 ನಿಮ್ಮ ಅಣ್ಣ ತಮ್ಮದಿರ ಹೆಸರು ಹೇಳ್ಬೋದಾ ಸರ್?
ಸರ್, ನಮ್ಮ ಹಿರಿಯಣ್ಣ ಮಹದೇವಪ್ಪ, ಎರಡನೇವರು ಸೋಮಶೇಖರು, ಮೂರನೇವರು ಸುರೇಶು, ನಾಲ್ಕನೇವರು ಗುರುಸ್ವಾಮಿ, ಇನ್ನು ಅಕ್ಕದಿರು ಬಂದ್ಬಿಟ್ಟು ಒಬ್ಬರು ಅಕ್ಕ ಮಹಾದೇವಮ್ಮ ಅಂತ, ಇನ್ನೊಬ್ಬರು ಸುನಂದ ಅಂತ.
ಹ್ಞೂ ಹ್ಞೂ ಎಲ್ಲರೂ ಮದುವೆಯಾಗಿ ಚೆನ್ನಾಗಿದೆ.
ಎಲ್ಲ ಮದುವೆ ಆಗಿದೆ.
ಓಕೆ. ನಿಮ್ಮದು ಪ್ರೌಢಶಾಲೆಯಲ್ಲಿ ಎಲ್ಲಿ ಸರ್ ಓದಿದ್ದು ನೀವು?
ಅಣ್ಣೂರು.
ಅಣ್ಣವರು. ಆ ಪ್ರೌಢ ದಿನ ಪ್ರೌಢಾವಸ್ಥೆ ದಿನಗಳನ್ನು ಸ್ವಲ್ಪ ಹಂಚ್ಕೋಬೋದಾ ನಮ್ಮ ಜೊತೆ?
ಸರ್, ನಾವು ಪ್ರೌಢ ಶಾಲೆಗೆ ಹೋಗ್ಬೇಕಾದ್ರೆ ನಮ್ಮೂರಿಂದ ನಾವು ನಡ್ಕೊಂಡು ಹೋಗ್ತಾಯಿದ್ದೋ. ನಮ್ಮೂರಿಂದ ಅಣ್ಣೂರು ಒಂದೂವರೆ ಕಿಲೋಮೀಟ್ರ್ ಇದೆ.
ಓಕೆ.
ಅಲ್ಲಿಗೆ ನಡ್ಕೊಂಡು ಹೋಗ್ತಾಯಿದ್ದೋ.
ಹ್ಞೂ
ಆಗ ತುಂಬ ಕಷ್ಟದ ಪರಿಸ್ಥಿತಿಗಳು.
ಹ್ಞೂ
ಯಾಕೆಂದರೆ ಇಷ್ಟೊಂದು ಆರ್ಥಿಕವಾಗಿ ಸಬಲರಾಗಿಲ್ಲದ ಕಾರಣ ಆಗ. ಏಕೆಂದರೆ ಕರೆಕ್ಟಾಗಿ ನಮಗೆ ಬ್ಯಾಗ್ ಆಗಲಿ, ಬಟ್ಟೆಗಳ ವ್ಯವಸ್ಥೆ ಆಗಲಿ, ಪಠ್ಯಪುಸ್ತಕಗಳಾಗಲಿ ಈ ಮಕ್ಳು ಸಿಗ್ತಾ ಇರೋಂಗೆ ನಮ್ಗೆ ಆಗ ಸಿಗ್ತಾ ಇರಲಿಲ್ಲ. ಬಟ್ ಮನೆ ಕಡೆ ಅನುಕೂಲ ಆಗಿದ್ದೋ.
ಹ್ಞೂ
ಬಟ್ ಆಗ ನಾಗರಿಕತೆ ಇಷ್ಟೊಂದು ಮುಂದುವರೆದಿರಲಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಡ್ಕೊಂಡೇ ಹೋಗ್ತಾಯಿದ್ದೋ. ಹೆಚ್ಚು ಕಮ್ಮಿ ನಮ್ಮಲ್ಲಿ ಹೈಸ್ಕೂಲಲ್ಲಿ ಆಗ ನಾವು ನಲವತ್ತೆಂಟು ಜನ ಇದ್ದೋ ಏಯ್ತಲ್ಲಿ ನಲವತ್ತೆಂಟು.
ಓಕೆ. ಹ್ಞೂ ಅಂದರೆ ನಿಮ್ಮ ತರಗತಿಯಲ್ಲಿ ನಲವತ್ತೆಂಟು ಮಕ್ಕಳು.
ಆಮೇಲೆ ನ ನಲವತ್ತೆಂಟು ಜನ ಇದ್ದೋ.
ಹ್ಞೂ ಹ್ಞೂ
ಆಮೇಲೆ ನೈನ್ತಲ್ಲಿ ಫಿಫ್ಟಿ ಟೂ ಐವತ್ತೆರಡು ಮಕ್ಕಳಾದರು.
ಓಕೆ.
ಆಮೇಲೆ ಟೆಂತಲ್ಲಿ ಅರವತ್ತು ಮಕ್ಕಳಾದರು.
ಹ್ಞೂ ಹ್ಞೂ
ಅರವತ್ತು ಮಕ್ಕಳಲ್ಲಿ ಆಗ ನಾವು ಒಳ್ಳೆ ರಿಸಲ್ಟನ್ನು ಕೊಟ್ಟು ಆಗ ಆ ಬ್ಯಾಚಲ್ಲಿ.
ಹ್ಞೂ ಕಾಲೇಜು ದಿನಗಳು ಹೇಗಿತ್ತು ಸರ್?
ಕಾಲೇಜು ದಿನಗಳು ನಾವು ಪಿ ಯು ಸಿಯನ್ನು ಆದಿಚುಂಚನಗಿರಿ ಪಿ ಯು ಸಿಲಿ ಮಾ ಕಾಲೇಜಲ್ಲಿ ಮಾಡಿದೆ.
ಹ್ಞೂ
ಅಲ್ಲೂ ಕೂಡ ನಮಗೆ ಒಳ್ಳೆ ಲೆಕ್ಚರ್ಗಳು ಸಿಕ್ಕಿದ್ರು.
ಹ್ಞೂ
ಹೈಸ್ಕೂಲಲ್ಲಿ ಹೇಗೆ, ಪ್ರೈಮರಿಲಿ ಹೇಗೆ ಚೆನ್ನಾಗಿ ಲೆಕ್ಚರ್ ಟೀಚರ್ಸ್ಗಳು ಸಿಕ್ಕಿದ್ರು, ಹಾಗೆ ಹೈಸ್ಕೂಲಲ್ಲೂ ಕೂಡ ಚೆನ್ನಾಗಿ ಸಿಕ್ಕಿದ್ರು.
ಹ್ಞೂ ಹ್ಞೂ
ಹೈಸ್ಕೂಲಲ್ಲಿ ನಾನು ನೆನ್ಕೊಳ್ಳೋದು ಒಬ್ಬರು ನಿರ್ಮಲಾ ಮೇಡಮ್ ಅಂತ, ಈಗ ಎಚ್ ಎಮ್ ಆಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ಪೂರ್ಣಿಮಾ ಅಂತ, ಶ್ರೀನಿವಾಸ್ ಅಂತ, ಸಿ ಜಿ ಗೌರಮ್ಮ ಅಂತ, ಆಮೇಲೆ ಕೆ ವಿ ಸಿ ಅಂತ ಚಿಕ್ಕಣ್ಣ ಸೆಟ್ರು ಅಂತ ಇದ್ದರು, ಎಚ್ ಎನ್ ಎನ್ ಅಂತ ಇದ್ದರು.
ಹ್ಞೂ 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 ಹ್ಞೂ
ಹೀಗೆ ತುಂಬ ಚೆನ್ನಾಗಿ ನಮಗೆ ಪಾಠವನ್ನು ಹೇಳ್ಕೊಡ್ತಾಯಿದ್ರು.
ಓಕೆ.
ಇನ್ನು ಕಾಲೇಜ್ ವಿಚ ವಿಚಾರಕ್ಕೆ ಬಂದಾಗ ಈಗ ಪ್ರಕಾಶ್ ಅಂತ ಪ್ರಿನ್ಸಿಪಲ್ ಆಗಿದ್ದರು ನಾವು ಓದಬೇಕಾದ್ರೆ.
ಹ್ಞೂ ಹ್ಞೂ ಸ್ವಲ್ಪ ಹ್ಞೂ ಹ್ಞೂ
ರವಿಗೌಡರು ಇತ್ತೀಚೆಗೆ ತೀರೋಗಿದ್ರು ತೀರೋದ್ರು ಮಲ್ಲೇಶ್ ಸರ್ ಅಂತ ಇದ್ದರು, ನಿಂಗರಾಜ್ ಸಾರು, ವೀಣಾ ಮೇಡಮ್ ಅಂತ ನಮಗೆ ತುಂಬ ಚೆನ್ನಾಗಿ ಪಾಠ ಪ್ರವಚನಗಳನ್ನು ಹೇಳ್ಕೊಟ್ರು.
ನೋಡಿದ್ರಲ್ಲ ಸ್ನೇಹಿತರೆ, ಗುರುಗಳನ್ನು ಮರಿಬಾರ್ದು. ಗುರುಗಳು ಕೊಟ್ಟ ವಿದ್ಯೆ ನಮ್ಮ ದಾರಿದೀಪ. ಈ ಸಾಲನ್ನ ಪ್ರಕಾಶ್ ಸರ್ನ ನೋಡಿದಾಗ ನಿಮ್ಮ ನೆನಪು ಬರುತ್ತೆ ಸರ್. ಪ್ರತಿಯೊಬ್ಬ ಶಿಕ್ಷಕರ ಹೆಸರನ್ನು ಅಷ್ಟು ಅಚ್ಚುಕಟ್ಟಾಗಿ ಹೇಳ್ತಾ ಇದ್ದಾರೆ ಅಂದರೆ ನಿಮಗೆ ಎಷ್ಟೊಂದು ಮನ ಮನಸ್ಸನ್ನು ಮುಟ್ಟಿದ್ದಾರೆ ಅನ್ನುವಂಥ ವಿಷಯ ನಮ್ಗೆ ಅರಿವಾಗ್ತಾ ಇದೆ ಸರ್. ನೆಕ್ಸ್ಟು ನಾವು ಕೇಳೋದಾದರೆ, ಈಗ ನೀವು ಕೆಲಸಕ್ಕೆ ಸೇರ್ಕೋಬೇಕು, ನಾನೊಂದು ಟೀಚರಾಗಿ ಕೆಲಸ ಮಾಡಬೇಕು ಅಂತ ಅನಿಸಿದ್ದು ನಿಮಗೆ ಯಾವಾಗ ಸರ್?
ಹ್ಞೂ ಸರ್, ಬಾಲ್ಯದಲ್ಲಿ ಇರಲಿಲ್ಲ ನನಗೆ.
ಹ್ಞೂ
ಪಿ ಯು ಸಿ ಮುಗಿಸಿ ನಾನು ಡಿಗ್ರಿಗೆ ಜಾಯ್ನ್ ಆದೆ.
ಹ್ಞೂ
ಡಿಗ್ರಿಗೆ ಜಾಯ್ನ್ ಆದಾಗ ನನಗೆ ಡಿ ಎಡ್ ಸೀಟು ಅನೌನ್ಸ್ ಆಯಿತು.
ಹ್ಞೂ
ಅನೌನ್ಸ್ ಆದಾಗ ನಮ್ಮ ಸುರೇಶ್ ಸರ್ ಇದ್ದರು ಆಗ ಪ್ರಾಥಮಿಕ ಮುಖ್ಯ ಶಿಕ್ಷಕರು.
ಹ್ಞೂ ಹ್ಞೂ ಮುಖೇಶ್
ಅವ್ರನ್ನೂ ಕೂಡ ಸಜೆಷನನ್ನು ನಾನು ತಗೊಂಡೆ, ಸೇರ್ಕೋಬೋದಾ ಏನು ಅಂತ.
ಹ್ಞೂ
ಆಗಿಲ್ಲ, ಸೇರ್ಕಪ್ಪ, ನಿನಗೆ ಒಳ್ಳೆ ನಾಲೆಡ್ಜ್ ಇದೆ, ನೀನು ಕೂಡ ಈ ವೃತ್ತಿಯಲ್ಲಿ ಮುಂದೆ ಬರ್ತೀಯ ಅಂದ್ಬಿಟ್ಟು ಅವ್ರ ಮಾರ್ಗದರ್ಶನ ತಗೊಂಡೆ. ಜೊತೆಗೆ ನಮ್ಮ ಮನೆಯವರು ಕೂಡ ಸಪೋರ್ಟ್ ಮಾಡಿದ್ರು.
ಸಪೋರ್ಟ್.
ಹಾಗಾಗಿ ನಾನು ಈ ಫೀಲ್ಡಿಗೆ ಬಂದೆ.
ಓಕೆ ಓಕೆ ಸರ್, ಈಗ ನಾನು ಮುಂದೆ ಇನ್ನೊಂದು ಸಣ್ಣ ಕ್ವಶನ್ ಕೇಳ್ತೀನಿ, ಬೇಜಾರಾಗಬೇಡಿ, ಪರ್ಸ್ನಲ್ ಕ್ವಶನ್.
ತೊಂದರೆ ಇಲ್ಲ, ಓಕೆ.
ಸರ್, ನಿಮ್ಮ ಬಾಲ್ಯದ ದಿನದಲ್ಲಿ ಆಗಿನ ಹಣಕಾಸು ಪರಿಸ್ಥಿತಿಗೂ ಈಗಿನ ಹಣಕಾಸು ಪರಿಸ್ಥಿತಿಗೂ ಏನಾದ್ರು ವ್ಯತ್ಯಾಸ ಇದೆಯಾ?
ಹ್ಞೂ
ಇಲ್ಲ ಆಗ್ಲಿಂದನೂ ಸ್ವಲ್ಪ ನಾವು ಶ್ರೀಮಂತರಾಗೇ ಇದ್ದೀವಿ ಸರ್, ಆ ಥರ ಏನಾದ್ರು ಇದೆಯಾ?
ಸರ್, ಇಲ್ಲ, ಆಗ್ಲಿಂದು ನಮ್ಮ ಮನೇಲಿ ಹಣಕಾಸಿಗೇನು ಸಮಸ್ಯೆ ಇಲ್ಲ.
ಹ್ಞೂ
ಆಗಿಂತ ಈಗ ಇನ್ನೂ ಚೆನ್ನಾಗಿದ್ದೀವಿ, ಸಮಸ್ಯೆ ಏನಿಲ್ಲ.
ಓಕೆ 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 ನಿಮಗೆ ಮದುವೆ ಆಗಿದೆಯಾ ಸರ್?
ಸರ್, ಮದುವೆ ಆಗಿದೆ. ಮದುವೆ ಆಗಿ ನಾಲ್ಕು ವರ್ಷ ಮುಗೀತು.
ವೆರಿ ಗುಡ್. ಮೇಡಮ್ ಅವ್ರು ಏನು ಮಾಡ್ಕೊಂಡಿದ್ದಾರೆ?
ನಮ್ಮ ಮಡದಿಯನ್ನು ಕೂಡ, ಅವರು ಕೂಡ ಖಾಸಗಿ ಶಾಲೆಯಲ್ಲಿ, ಪ್ರೌಢಶಾಲೆಯಲ್ಲಿ ಸಮಾಜ ಶಿಕ್ಷಕರಾಗಿ ವರ್ಕ್ ಮಾಡ್ತಾ ಇದ್ದಾರೆ ಕೋಟೆಯಲ್ಲಿ.
ಓ ಓಕೆ ಓಕೆ ಮೇಡಮ್ ಹೆಸರು ತಿಳ್ಕೊಬೋದಾ?
ಶೈಲಾ.
Shaila madam. Shaila madam channel ನೋಡ್ತಾ ಇದ್ರೆ ನಮ್ಮ ಕಡೆಯಿಂದ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸರ್. ನೆಕ್ಸ್ಟು <clears throat> ನಿಮ್ಮ ಮೇಲೆ ಒಂದು ಸಣ್ಣ ಪರ್ಸನಲ್ ಕ್ವಶನ್ ಕೇಳ್ತೀನಿ, ಎಲ್ಲವೂ ಕೂಡ ನಮ್ಮ ಇಂಟರ್ವ್ಯೂಲ್ಲಿ ಇರುತ್ತೆ.
ಹೇಳಿ. ಹಾಂ,
ನಿಮ್ಮ ಮೇಲೆ ಯಾರಿಗಾದ್ರೂ ಕ್ರಶ್ ಆಗಿದ್ದುಂಟಾ? ಅಲ್ಲ, ಏನಕ್ಕೆ ಅಂದರೆ ಕೇಳಬಾರ್ದು, ಆದರೂ ಕೂಡ ಹಂಚ್ಕೊಳ್ಳೋಣ, ಯಾಕಂದರೆ ನಿಮ್ಮ ಮುಖದಲ್ಲಿ ನಗು ನೋಡ್ತಾ ಇದ್ದೀವಿ ನೋಡಿ, ಬೇಜಾರನ್ನು ಹಂಚ್ಕೊಂಡ್ರಿ, ಖುಷಿಯನ್ನು ಕೂಡ ಹಂಚ್ಕೊಳ್ಳೋಣ ಅಂತೇಳಿ ಸುಮ್ಮನೆ ಹಾಗೆ ನಿಮ್ಮ ಮೇಲೆ ಯಾರಿಗಾದ್ರು ಅಥವಾ ನಿಮಗೆ ಯಾರ ಮೇಲಾದ್ರು ಕ್ರಶ್ ಆಗಿದ್ದುಂಟಾ?
ಹೌದು
ಹೆಸರು ಬೇಡ.
ಸರ್, ನನಗೆ ಯಾರ ಮೇಲೂ ಇಲ್ಲ, ಆ ರೀತಿ ಇಲ್ಲ.
ಹ್ಞೂ
ನನ್ನ ಮೇಲೆ ಬೇರೆಯವ್ರಿಗೆ ಆಗಿತ್ತು, ಅವರು ಕೂಡ ನನ್ನ ಜೊತೆಲಿ ಹೇಳ್ಕೊಂಡಿದ್ರು.
ಹೇಳ್ಕೊಂಡಿದ್ರು. ಓಕೆ,
ಬಟ್ ಅದನ್ನು ನಾವು ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ, ಸ್ಟಾಪ್ ಮಾಡಿದೆ ಸರ್.
ನಿಮಗೆ ಗೊತ್ತಾದ ತಕ್ಷಣ ಸ್ಟಾಪ್ ಮಾಡಿಸಿದ್ರಿ. ಓಕೆ, ಅಂದರೆ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಹೇಳಿ ಸ್ಟಾಪ್ ಮಾಡಿದ್ರಿ.
ಅವರು ಅವರು ನಾವು ಬಂದು ಕೇಳಿದ್ರು ಹಿಂಗೆ ಹಿಂಗಿದೆ ಅಂತ, ಬಟ್ ಅದಕ್ಕೆ ನಾವು ಒಪ್ಪಿಗೆ ಕೊಡಲಿಲ್ಲ.
ಹ್ಞೂ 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 ಇದು ಕೆಲಸ ಎಲ್ಲೆಲ್ಲಿ ಮಾಡಿದ್ದೀರಾ ಸರ್ ನೀವು?
ಸರ್, ನಮ್ಮದು ಎರಡು ಸಾವಿರದ ಏಳು ಎಂಟರಲ್ಲಿ ಡಿ ಎಡ್ ಮುಗೀತು.
ಓಕೆ,
ಮುಗಿದ ತಕ್ಷಣ ನಾನು ಹಣ್ಣೂರು ಜ್ಞಾನಭಾರತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಮೂರು ವರ್ಷ ಕೆಲಸ ಮಾಡಿದೆ.
ಮೊದಲ ಬಾರಿಗೆ?
ಮೊದಲನೇ ಬಾರಿಗೆ ಎರಡು ವರ್ಷ ಮುಖ್ಯ ಶಿಕ್ಷಕನಾಗಿ ಅಲ್ಲಿ ಕೆಲಸ ಮಾಡಿದೆ.
ಹ್ಞೂ ಓಕೆ ಓಕೆ
ನೆಕ್ಸ್ಟ್ ಅಲ್ಲಿಂದ ನಾನು ಶ್ರೀ ಚಂದ್ರಮೌಳೇಶ್ವರ ಮಲ್ಲಿಕಾರ್ಜುನ ವಿದ್ಯಾಸಂಸ್ಥೆ ಕೋಟೆಗೆ ಬಂದೆ.
ಓಕೆ
ಅಲ್ಲೂ ಕೂಡ ಆರು ವರ್ಷ ನಾನು ಸಹ ಶಿಕ್ಷಕನಾಗಿ ಕೆಲಸ ಮಾಡಿದೆ.
ಓ
ಅಲ್ಲಿಂದ ನನ್ನ ವರ್ಗಾವಣೆ ಮಾಡಿದ್ರು ಅದೇ ಸಂಸ್ಥೆಯ ಮಾದಾಪುರ ಶಾಲೆಗೆ.
ಓಕೆ.
ಇಲ್ಲೂ ಕೂಡ ಬಂದು ಈಗ ಹೆಚ್ಚು ಕಡಿಮೆ ಏಳು ವರ್ಷ ರನ್ನಿಂಗ್ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೂ ಕೂಡ ಈಗ ಐದು ವರ್ಷ ಸಹ ಶಿಕ್ಷಕನಾಗಿ ಮಾಡಿ ಎರಡು ವರ್ಷ ಮುಖ್ಯ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಮನುಷ್ಯನ ಏನಕ್ಕೆ ನಾವು ನಾರ್ಮಲ್ ವ್ಯಕ್ತಿಗಳನ್ನು ಕೂಡ, ಯಾಕೆಂದರೆ ಸಾಧನೆ ಮಾಡಿದ್ದಾರೆ ಅಂದ ತಕ್ಷಣ ನಾವು ಸಂದರ್ಶನ ಮಾಡಬೇಕು ಅಂತಿಲ್ಲ. ನೋಡಿ, ಹದಿನೈದು ಹದಿನೇಳು ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯಲ್ಲಿ ಅವರು ಅವತ್ತಿಂದ ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತಂದಾಗ ಅಂಥವ್ರನ್ನ ನೆನೆಸ್ಕೋಬೇಕು. ಅದಕ್ಕೋಸ್ಕರ, ಏಕೆಂದರೆ ಈಗ ಒಂದು ಮೂವಿ ತೆಗೆದ ತಕ್ಷಣ ಅವರು ಒಂದು ಅವ್ರ ಸಂದರ್ಶನ ತಗೊಳ್ಳೋದು ನಾರ್ಮಲ್ ಆಗಿದೆ. ಅದೇ ರೀತಿ ಒಬ್ಬರು ಯಾರು ವಿ ಐ ಪಿ ಇದ್ದಾರೆ ಅಂದರೆ ಮುಖ್ಯಮಂತ್ರಿನೋ ಅಥವಾ ರಾಜಕಾರಣಿಗಳು, ಅವ್ರದ್ದು ಸಂದರ್ಶನಗಳನ್ನು ನಾವು ನೋಡಿರ್ತೀವಿ. ನೋಡಿ, ಹದಿನೇಳು ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅಂತಂದಾಗ ಇಂಥವ್ರನ್ನ ಗುರುತಿಸೋ ಪ್ರಯತ್ನ ನನ್ನ ಚಾನಲಿಂದ ಮಾಡ್ತಾ ಇದ್ದೀನಿ. ಈ ಚಾನಲ್ಗೆ ಸ್ಫೂರ್ತಿ ಬಂದು ನನ್ನ ಅಪ್ಪ ಅವರ ಹೆಸರಲ್ಲಿ ಮಾಡ್ತಾ ಇದ್ದೀನಿ. ಸೊ ಸರ್, ನಾನು ಮುಂದೆ ನಿಮಗೆ ಇನ್ನೊಂದು ಕ್ವಶನ್ ಕೇಳೋದಾದರೆ, ಕೋಟೆ ಜೊತೆಗೆ ನನ್ನ ನಂಟು ನಿಮ್ಗೆ ಯಾವ ರೀತಿ ಇದೆ ಸರ್?
ಸರ್, ಕೋಟೆ ಅಂದರೆ ನಮ್ಮ ತಾಲೂಕು, ಜೊತೆಗೆ ನನಗೆ ನಾನು P U C, degree, D Ed ಎಲ್ಲ ಮಾಡಿದ್ದು ಅಲ್ಲೇ.
ಹ್ಞೂ ಹ್ಞೂ
ಹಾಗಾಗಿ ತುಂಬ ಫ್ರೆಂಡ್ಸ್ ಸರ್ಕಲಲ್ಲೇ ಇದೆ.
ಹ್ಞೂ
ಪೋಷಕರ ಸಪೋರ್ಟು ಕೂಡ ಅಷ್ಟೇ ಚೆನ್ನಾಗಿದೆ.
ಓಕೆ ಓಕೆ
ಯಾಕೆಂದರೆ ಕೋಟೆ ಅಂದರೆ ನಮ್ಗೆ ತುಂಬ ಫೇವ್ರೇಟ್ ಪ್ಲೇಸ್ ಅದು.
ಹ್ಞೂ ಹ್ಞೂ
ಯಾಕೆಂದರೆ ತುಂಬ ಬಾಂಧವ್ಯ ಚೆನ್ನಾಗಿದೆ.
ಹ್ಞೂ
ಆಮೇಲೆ ನಮ್ಗೆ ನೆಂಟರುಗಳು ಜಾಸ್ತಿ ಕೋಟೆ ತಾಲೂಕಿನ ಅಕ್ಕಪಕ್ಕ ಇರೋದ್ರಿಂದ ಕೋಟೆಗೆ ತುಂಬ ನಂಟಿದೆ.
ಓಕೆ ಓಕೆ ಅಂದರೆ ಮೂಲತಃ ನೀವು ಕೋಟೆ ಕೋಟೆಯವರೇನೆ? ಹ್ಞೂ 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 ಸರ್, ಈಗ ಮುಂದಿನ ಏನಾದ್ರು ಯೋಜನೆ ಹಾಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ, ಅಂದರೆ ನಿಮ್ಮ ಜೀವನದಲ್ಲಿ?
ಕೋಟೆ ಕೋಟೆ ತಾಲೂಕೆ. ಸರ್, ಜೀವನದಲ್ಲಿ ನನ್ನ ಆಸೆ ಇರೋದೇನು ಅಂದರೆ ನಾನು ಒಂದು ಶಾಲೆಯನ್ನು ಪ್ರಾ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ.
ಅಂದರೆ ನೀವೇ ವೈಯಕ್ತಿಕವಾಗಿ ಒಂದು ಸಂಸ್ಥೆಯನ್ನು ಸ್ಥಾಪಿಸ್ಬೇಕು.
ವೈಯಕ್ತಿಕವಾಗಿ ಒಂದು ಸಂಸ್ಥೆಯನ್ನು ಮಾಡಬೇಕು ಅಂತ ನನಗೆ ಈಗಲಿಂದಲ್ಲ, ಚಿಕ್ಕಂದಿನಿಂದಲೂ ಆಸೆ ಇದೆ.
ಹ್ಞೂ
ಯಾಕೆ ಆಸೆ ಹುಟ್ಟಿತು ಅಂದರೆ, ಏಕೆಂದರೆ ನಮ್ಮ ಬಾಲ್ಯದ ದಿನಗಳಲ್ಲಿ ನನ್ನ ಜೊತೆಲಿ ಓದ್ತಿದ್ದಂಥ ಕೆಲವು ಮಕ್ಕಳಿಗೆ, ನನ್ನ ಜೊತೆ ಫ್ರೆಂಡ್ಸ್ ಫ್ರೆಂಡ್ಸ್ಗಳಿಗೆ ತುಂಬ ಕಡು ಬಡತನದಿಂದ ಬರ್ತಾಯಿದ್ರು.
ಖಂಡಿತ. ಹ್ಞೂ ಹ್ಞೂ
ಏಕೆಂದರೆ ಅವ್ರಿಗೆ ಬೈಂಡ್ಗಳೇ ಇರಲಿಲ್ಲ, ಚಪ್ಪಲ್ ಹಾಕೋ ಬರ್ತಾ ಇರಲಿಲ್ಲ, ಆಮೇಲೆ ಊಟನೇ ಇರಲಿಲ್ಲ.
ಹ್ಞೂ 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 ಹ್ಞೂ
ಅಂಥ ಕಡು ಬಡತನದಲ್ಲಿ ಓದಿದಂಥ ಸ್ನೇಹಿತರು ಕೂಡ ನನ್ನ ಜೊತೆಲಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ನಾನು ಶಾಲೆಯನ್ನು ಪ್ರಾರಂಭ ಮಾಡಿದ್ರೆ ಈವನ್ ಅಲ್ಲಿ ಬಡ ಮಕ್ಕಳಿಗೆ ಕೂಡ ಅನುಕೂಲ ಆಗೋ ನಿಟ್ಟಿನಲ್ಲೇ ನಾನು ಶಾಲೆಯನ್ನು ಮಾಡೋದು, ಬಟ್ ಮಾಡೇ ಮಾಡ್ತೀನಿ.
ಬೈ ಚಾನ್ಸ್ ನಿಮ್ಮ ಶಾಲೆ ದೇವರು ಒಳ್ಳೇದು ಮಾಡಲಿ, ಸರಸ್ವತಿ ಆಶೀರ್ವಾದ ನಿಮ್ಮ ಮೇಲಿರಲಿ ಸರ್.
ಹ್ಞೂ
ನಮ್ಮ ಚಾನಲಿಂದ ನಿಮಗೆಲ್ಲ ಹಾರೈಸ್ತಾ ಇದ್ದೀವಿ. ಒಂದು ವೇಳೆ ಆಗಿನ ಸಮಯದಲ್ಲಿ ಏನಾನ ನನ್ನ ಸಬ್ಸ್ಕ್ರೈಬರ್ಸ್ ಯಾರು ಬಂದು ಫ್ರೀ ಸೀಟ್ ಕೇಳಿದ್ರೆ ಕೊಡ್ತೀರಾ ಸರ್?
ಹ್ಞೂ ಖಂಡಿತ ಸರ್, ಖಂಡಿತ ಕೊಡ್ತೀನಿ.
ಓಕೆ, ದಯಮಾಡಿ ಕ್ಷಮೆ ಇರಲಿ ಸರ್.
ಹಾಂ
ಒಪ್ಪಿಗೆ ಇದ್ದರೆ ಒಪ್ಪಿಗೆ ಇದ್ದರೆ ನಿಮ್ಮ ವಯಸ್ಸನ್ನು ತಿಳ್ಕೊಬೋದಾ?
ಹ್ಞೂ ಸರ್, ನನ್ನ ವಯಸ್ಸು, ಯಾಕೆಂದರೆ ನನ್ನ ಡೇಟ್ ಆಫ್ ಬರ್ತಲ್ಲಿ ಸ್ವಲ್ಪ ಗೊಂದಲ ಇದೆ.
ಓಕೆ,
ನನ್ನ ವಯಸ್ಸು ಈಗ ಮಾಡೋ ನೋಡೋಕೆ ಹೋದ್ರೆ ನಿಜವಾದ ವಯಸ್ಸು ನಂದು ಮೂವತ್ತೆಂಟು.
ಮೂವತ್ತೆಂಟು.
ಆದರೆ ನಾನು S S L C P U C marks ನೋಡೋಕೆ ಹೋದ್ರೆ ಅಲ್ಲಿ ಅಲ್ಲಿರೋ ಡೇಟ್ ಆಫ್ ಬರ್ತೆ ಇಂಪಾರ್ಟೆಂಟ್. ಈಗ ಯಾವುದೇ ಜಾಬ್ಗೆ ತಗೊಳ್ಳೋದು ಅದೇ.
ಹ್ಞೂ ಹ್ಞೂ ಹೌದು ಹೌದು.
ನಲ್ವತ್ತು ಮುಗಿದಿದೆ ಈಗ.
ನಲ್ವತ್ತಾ?
ಹಾಂ
ನೋಡಿ ಸ್ನೇಹಿತರೆ, ನಮಗೆ ಆ ರೀತಿ ಕಾಣಿಸಲ್ಲ. ನಾವು ಹೆಂಗೆ ಎನರ್ಜೆಟಿಕ್ ಅಂದರೆ ಅವರು ನಮ್ಕಿನ್ನ ಹೆಂಗಾಗಿದ್ದಾರೆ. ಸರ್, ನೀವು ನಿಮಗೆ ಇದುವರೆಗೂ ಯಾರಿಗಾದ್ರೂ ಬೆಸ್ಟಾಗಿ ಒಂದು ಪ್ರೈಸ್ ಕೊಡಬೇಕು, ಒಂದು ಬೆಸ್ಟ್ ಗಿಫ್ಟ್ ಕೊಡಬೇಕು ಅಂದರೆ ಯಾರು ಕೊಡೋಕೆ ರೆಡಿ ಇದ್ದಾರೆ ಸರ್?
ಸರ್, ಬೆಸ್ಟು ಪ್ರೈಸ್ ಯಾರಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ, ನಮ್ಮ ಮಿಸ್ಸಸ್ಗೆ ಕೊಡಬೇಕು
ಹೌದು, ಓಕೆ. ಏನಕ್ಕೆ ಅಂತ ಕೇಳ್ಬೋದಾ?
ಸರ್. ಏನು ಅಂದರೆ ಹೆಚ್ಚು ಕಮ್ಮಿ ಅವಳು ಶಿಕ್ಷ ಶಿಕ್ಷಣ ರಂಗದಲ್ಲೇ ಇರೋದ್ರಿಂದ ಹೆಚ್ಚು ಕಮ್ಮಿ ನನಗೆ ಸ್ಫೂರ್ತಿ ಅವಳೇ.
ಹ್ಞೂ
ಏಕೆಂದರೆ ಎಲ್ಲ ವಿಚಾರಗಳನ್ನು ನನ್ನ ಜೊತೆಲಿ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಆಮೇಲೆ ಮಕ್ಳಿಗೆ ಸಂಬಂಧಪಟ್ಟಂಗೆ ತುಂಬ ಡಿಸ್ಕಸ್ ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನಾನು ಅವಳಿಗೆ ಸಜೆಷನನ್ನು ಕೊಡ್ತೀನಿ, ಅವಳು ಕೂಡ ನನಗೆ ಸಜೆಷನನ್ನು ಕೊಡ್ತಾಳೆ.
ಓಕೆ. ಒಂದೇ ಮನೆಯಲ್ಲಿ ಇಬ್ಬರು ಶಿಕ್ಷಕರಿದ್ರೆ ನೋಡಿ ಸ್ನೇಹಿತರೆ, ಇದೇ ರೀತಿ ಆಗೋದು. ಯಾಕೆಂದ್ರೆ ಇಲ್ಲಿ ನಮಗೆ ಮನಸ್ತಾಪಗಳು ಬರಲ್ಲ. ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅನ್ನೋಂಥ ಪ್ರಶ್ನೆಗಳೇ ಉದ್ಭವ ಆಗುತ್ತೆ. ನಮ್ಮ ಪ್ರಕಾಶ್ ಸರ್ ಹೇಳ್ದಾಗೆ ಅವ್ರದ್ದು ಕೂಡ ಅದೇ ಇದೆ. ಸರ್, ಮುಂದೆ ಇನ್ನೊಂದು ಸಣ್ಣ ಕ್ವಶನ್ ಕೇಳ್ತೀನಿ.
ಕೇಳಿ.
ನಿವೃತ್ತಿ ಜೀವನ ಅಂತ ಏನಾದ್ರು ಇದ್ರೆ ಅದನ್ನ ಯಾವ ರೀತಿ ಎಂಜಾಯ್ ಮಾಡಬೇಕು ಅಂತಿದ್ರೆ ಸರ್?
ಹಾಂ ಸರ್, ನಿವೃತ್ತಿ ಜೀವನ ಯಾವ ರೀತಿ ಕಳಿಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನೋಡೋಣ, ಅಲ್ಲಿವರೆಗೆ ದೇವರ ಆಶೀರ್ವಾದ ಇದ್ದರೆ ಶಾಲೆಯನ್ನು ಮಾಡಿದ್ರೆ ಆ ಶಾಲೆ ಮಕ್ಕಳ ಜೊತೇಲಿ ಕಳಿಬೇಕು ಅಂದ್ಕೊಂಡಿದ್ದೀನಿ.
ಹ್ಞೂ ಓಕೆ.
ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ನಾನೀಗ ವರ್ಕ್ ಮಾಡ್ತಿರ್ತಕ್ಕಂಥ ಶಾಲೆಯಲ್ಲಿ ನಮಗೆ ಸಹ ಶಿಕ್ಷಕರಿದ್ದಾರಲ್ಲ, ಅವರೆಲ್ಲ ಕೂಡ ತುಂಬ ಸಪೋರ್ಟನ್ನು ಮಾಡ್ತಾಯಿದ್ದಾರೆ.
ಹ್ಞೂ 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 ಹ್ಞೂ
ಜೊತೆಗೆ ಶಾಲೆಯ ಏಳಿಗೆಯಲ್ಲಿ ಕೂಡ ಅವರ ಪಾತ್ರನೂ ಕೂಡ ತುಂಬ ಇದೆ. ಜೊತೆಗೆ ನಮ್ಮ ಆಡಳಿತ ಮಂಡಳಿ ಸದಸ್ಯರು, ನಮ್ಮ ಸ್ವಾಮೀಜಿಗಳ ಆಶೀರ್ವಾದ ಎಲ್ಲ ಇದೆ. ಜೊತೆಗೆ ನಾನು ಎಲ್ಲೇ ಬೇರೆ ಕಡೆ ಹೋದರೂ ಕೂಡ ಅಥವಾ ಬೇರೆ ಒಂದು ಸಂಸ್ಥೆ ಮಾಡಿದ್ರು ಕೂಡ ಈ ಸಂಸ್ಥೆಗೆ ನನ್ನ ಋಣ ಇದ್ದೇ ಇರುತ್ತೆ. ಈ ಸಂಸ್ಥೆಗೆ ನಾನು ಏನೋ ಒಂದು ಮಾಡಬೇಕು ಅಂದ್ಕೊಂಡಿದ್ದೀನಿ, ಖಂಡಿತ ಅದನ್ನು ಮಾಡೇ ಮಾಡ್ತೀನಿ,
ಹ್ಞೂ ಖಂಡಿತ ಸರ್, ನಿಮ್ಮ ಒಳ್ಳೆತನಕ್ಕೆ ದೇವರು ಕೈ ಹಿಡಿಯುತ್ತೆ ಸರ್.
ಖಂಡಿತ.
ಸರ್, ಪಟಾಪಟ್ ಕ್ವಶನ್ಗಳು ಒಂದು ಐದು, ಅಲ್ಲಿ ಸಂಕೋಚ ಪಡಬಾರ್ದು.
ಹೇಳಿ, ತೊಂದರೆ ಇಲ್ಲ.
ಸರ್, ನಿಮಗೆ favourite hero?
Ravichandran,
Favourite heroine?
Soundarya,
Favourite colour?
blue,
Favourite cricket player?
Virat Kohli,
Favourite place?
Ooty.
Favourite food?
Favourite food ಮುದ್ದೆ ಅನ್ನ ಸಾಂಬಾರು.
Favourite crush sir?
ಈ ಪ್ರಶ್ನೆಗೆ ತುಂಬ ಕಷ್ಟ, ಕ್ರಶೇ ಆಗಿಲ್ಲ ನಾ ಅವ್ರ ಮೇಲೆ.
ಅಲ್ಲ, ಮೇಡಮ್ಗೆ ಹೇಳಿ, ಮೇಡಮ್ಗೆ ಹೇಳಿದ್ರೆ ಮುಗೀತಲ್ಲ. ನಾನು ಮೇಡಮ್ ಅದಕ್ಕೆ ನಾನು ಹೇಳಿದೆ.
ಮೇಡಮ್ಮೆ ಓಕೆ. ಹಾಂ
ಯಾಕೆಂದ್ರೆ ಸ್ನೇಹಿತರೆ, ನಾನು ಈ ಪಟಾಪಟ್ ಕ್ವಶನ್ ಕೇಳಿದ ಉದ್ದೇಶ ಏನಂದ್ರೆ, ಕ್ರಶ್ ಅಂದಾಗ ಈಗ ನಮಗೆ ಕ್ರಶ್ ಇರೋದು ನನ್ನ ವೈಫ್ ಮೇಲೆ.
ಹಾಂ
ಅದೇ ರೀತಿ ನೀವು ಹೇಳ್ ಹೇಳ್ಬೇಕಿತ್ತು.
ವೈಫು.
ಓಕೆ ಸರ್, ಇಷ್ಟೊತ್ತು ನನ್ನ ಜೊತೆ ಸಂದರ್ಶನ ಕೊಟ್ಟಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು. Thank you so much sir.
Thank you.